ಸ್ನೇಹಿತರೆ, ನಿಮ್ಗೊಂದು ವಿಷಯ ಗೊತ್ತಾ? ಈ ಸ್ವೀಟ್ ಅಂಗಡಿಯಿಂದ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವ್ರ ಮನೆಗೂ ಸ್ವೀಟ್ಸ್ ಹೋಗುತ್ತೆ. ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಾನಿವತ್ತು ಮತ್ತೊಂದು ಸ್ವೀಟ್ ಅಂಗಡಿಗೆ ಬಂದಿದ್ದೀನಿ. ಈ ಸ್ವೀಟ್ ಅಂಗಡಿ 1964ರಲ್ಲಿ ರಾಜ್ ಕಮಲ್ ಟಾಕೀಸ್ ಪಕ್ಕ ವೈಭವ ಸ್ವೀಟು ಅಂತ ಇದು ಓಪನ್ ಆಗಿದ್ದು, ಇವಾಗ ಇದು ಎರಡನೇ branch, scout camp road, convention hall ಎದುರು ಈಗ ಎರಡನೇ.
ವೈಭವ ಸ್ವೀಟ್ಸ್, ರಘುನಾಥಪುರ, NS convention choultry opposite. ಇಲ್ಲಿ ಏನಂದ್ರೆ ಹೊಸಗೆ ಐಟಮ್ ಸಿಗುತ್ತೆ. ಹೊಸಗೆ ಐಟಮ್ ಅಂದ್ರೆ ಒಂದು 58 ಥರ ಹೊಸಗೆ ಐಟಮ್ ಸಿಗುತ್ತೆ. ಹಬ್ಬದ ಟೈಮಲ್ಲಿ ನಮಗೆ ಸಿಕ್ಕಾಪಟ್ಟೆ ಆರ್ಡರ್ ಇರ್ತವೆ. ಎಲ್ಲ ನಮಗೆ ಇಂಡಸ್ಟ್ರಿ ಏರಿಯಾ ನಮ್ಗೆ ಹತ್ರ ಅಲ್ಲ. ರಘುನಾಥಪುರದಲ್ಲಿ ವೈಭವ ಸ್ವೀಟ್ಸ್ ಅಂತ ಬ್ರಾಂಚ್ ಇದೆ, ಅಲ್ಲೆಲ್ಲ ಈ ಥರ ವೆರೈಟಿ ಸಿಗುತ್ತೆ.
ನಮ್ಮ ಹೆಸರು ಶ್ರೀನಿವಾಸ್ ಹತ್ವಾರ್ ಅಂತ. ದೊಡ್ಡಬಳ್ಳಾಪುರದಲ್ಲಿ ವೈಭವ ಸ್ವೀಟ್ಸು 1964ರಿಂದ ಪ್ರಾರಂಭ ಆಗಿದೆ. 61 ವರ್ಷದ ಸಾಧನೆ, ನಾಲ್ಕನೇ ತಲೆಮಾರು ಕಂಡಂಥ ಸಂಸ್ಥೆ, ಗ್ರಾಹಕರ ಮೆಚ್ಚಿನ ಸಂಸ್ಥೆ ಆಗಿದೆ. ಚಿತ್ರನಟ ರಿಯಲ್ ಸ್ಟಾರ್ ಉಪೇಂದ್ರ ಅವರು ನಮ್ಮ ಅಣ್ಣನ ಮಗ.
ಸರ್, ಮತ್ತೆ ಇನ್ನೊಂದು, ಉಪೇಂದ್ರ ಅವ್ರಿಗೆ ಇಲ್ಲಿಂದನೇ ಸ್ವೀಟ್ಸ್ ಹೋಗುತ್ತೆ ಅನ್ನೋದು ಮಾಹಿತಿ.
ಖಂಡಿತ ಖಂಡಿತ, ಇಲ್ಲಿಂದ ಅವ್ರು ಬಯಸಿದ್ದನ್ನ ಕೊಟ್ಟು ಕಳಿಸ್ತೀವಿ. ಅವ್ರ ಮನೆಗೆ ಹೋಗಿ ಕೊಟ್ಟು ಬರ್ತೀವಿ. ಮೂಲ ತಲೆಮಾರು ನಮ್ಮ ತಾತ ಅವರು ನರಸಿಂಹಯ್ಯನವರು ಅಂತ, ತದನಂತರ ವಾದಿರಾಜ್ ಹತ್ವಾರ್ ಅಂತ, ತದನಂತರ ನಾವು ಶ್ರೀನಿವಾಸ್ ಹತ್ವಾರು, ಇವಾಗ ನಮ್ಮ ಅಚ್ಯುತ ಪ್ರಜ್ಞಾ ಅಂತ ನಮ್ಮ ನಾಲ್ಕನೇ ತಲೆಮಾರಿನ ಸಂಸ್ಥೆ.